ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಸಾಲೆ ವಡೆ ಮಾಡ್ತಿದ್ದೆ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಈ ಕಪ್ಪಿನ ಮೂರು ಕಪ್ಪು ಕಡಲೆಬೇಳೆ, ಮತ್ತು ಒಂದು ಕಪ್ಪು ಅಲಸಂದಿ ಕಾಳು, ಮತ್ತು ಒಂದು ಕಪ್ಪು ನೆನೆಸಿದ್ದು ಶೇಂಗಾ ಬೀಜ. ಮಸಾಲೆಗೆ ಮೆಣಸಿನ್ಕಾಯಿ, ಶುಂಠಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಮತ್ತು ಜೀರಿಗೆ, ಧನಿಯಾ ಕಾಳು ಸ್ವಲ್ಪ, ಮತ್ತು ಅರ್ಧ ಸ್ಪೂನು ಬ್ಲ್ಯಾಕ್ ಪೆಪ್ಪರ್, then ಒಂದು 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 ಇಂಚು ಚಕ್ಕೆ, ಜೊತೆಗೆ ಹಸಿ ಕೊಬ್ಬರಿ, ಕರಿಬೇವು, ಮತ್ತು ಹೆಚ್ಚಿಟ್ಕೊಂಡಿದ್ದ ಈರುಳ್ಳಿ, ಮತ್ತು ಹೆಚ್ಚಿಟ್ಕೊಂಡಿದ್ದ ಕೊತ್ತಂಬರಿ ಸೊಪ್ಪು. ಕಡಲೆಬೇಳೆ ಮತ್ತು ಅಲಸಂದಿ ಕಾಳನ್ನು ನಾನು ಸಿಕ್ಸ್ ಅವರ್ಸು ನೆನೆಸಿಟ್ಕೊಂಡಿದ್ದೇನೆ. ಬ ಇವಾಗ ಇದನ್ನು ಸ್ಟ್ರೈನ್ ಮಾಡ್ಕೋಬೇಕು. ಸ್ಟ್ರೈನ್ ಮಾಡಿಕೊಂಡು ಮಿಕ್ಸಿ ಮಾಡೋಣ. ಈಗ ಎಲ್ಲ ಮಸಾಲೆ ಐಟಮ್ಸನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಈ ಥರ ತರಿ ತರಿಯಾಗಿ ಇದು ರುಬ್ಕೋಬೇಕು. ಇದು ಮತ್ತು ತುಂಬ ನುಣ್ಣಗೆ ರುಬ್ಬ ನುಣ್ಣಗೆ ರುಬ್ಬಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಈಗ ಕೊಬ್ಬರಿ ಸಪ್ರೇಟ್ ಹಾಕೋತಿದ್ದೇನೆ, ಯಾಕಂದರೆ ಅದು ಮತ್ತು ಕಡಲೆಬೇಳೆ ಮತ್ತು ಅಲಸಂದಿ ಜೊತೆಗೆ ಅಷ್ಟು ಬೇಗ ಮಿಕ್ಸ್ ಆಗೋಲ್ಲ. ಅದಕ್ಕೆ ಮುಂಚೆ ಒಂದು ಮಿಕ್ಸಿ ಮಾಡ್ಕೋತೇನೆ. ಇವಾಗ ಇದಕ್ಕೆ ನೆನೆಸಿದಂಥ ಕಡಲೆಬೇಳೆ ಮತ್ತು ಅಲಸಂದೆ ಬೇಳೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇವಾಗ ಮಿಕ್ಸಿ ಮಾಡೋಣ. ಸ್ವಲ್ಪ ತರಿ ತರಿ ಇದ್ದರೆ ಅದು ಚೆನ್ನಾಗಿರುತ್ತೆ, ಬಾಯಿಗೆ ಸಿಗುತ್ತೆ. ಈಗ ಏನಕ್ಕೆ ಅಂದರೆ ನವರಾತ್ರಿ ಅಲ್ವಾ, ಈ ನವರಾತ್ರಿ ಇರೋದಕ್ಕೋಸ್ಕರ ಏನು ಪ್ರೋಟೀನ್ ರಿಚ್ ಮಕ್ಕಳಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಾವೇನು ನಾನ್ ವೆಜ್ ಮಾಡಲ್ಲ ನವರಾತ್ರಿಯಲ್ಲಿ. ನಾನು ಬೇರೆ ಉಪವಾಸ ಇರೋದ್ರಿಂದ ಏನಾದ್ರು ಮಕ್ಕಳಿಗೆ ಪ್ರೋಟೀನ್ ಮಾಡಿಕೊಡ್ಬೇಕಲ್ಲ, ಅದಕ್ಕೆ ಇದು ಅಲಸಂದಿ ತುಂಬ ಪ್ರೋಟೀನ್ ರಿಚ್. ಇವಾಗ ಇದನ್ನು ಮಿಕ್ಸಿ ಮಾಡ್ಕೋತೀನಿ. ಹಲೋ ಫ್ರೆಂಡ್ಸ್, ಆವಾಗಲೇ ಇದು ಸಬ್ಬಸಿಗೆ ಆ್ಯಡ್ ಮಾಡೋದು ನಾನು ಮರ್ತಿದ್ದೆ. ಇವಾಗ ಇದನ್ನು ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೇನೆ. ಎಲ್ಲ ನಾನು ವೆಜಿಟೇಬಲ್ಸ್ ಅಲ್ಲೇ ಆರ್ಡರ್ ಮಾಡೋದು. ಎಷ್ಟು ನೀಟಾಗಿ ಕ್ಲೀನಾಗಿ ಪ್ಯಾಕ್ ಮಾಡಿ ಕಳಿಸಿರ್ತಾರೆ ನೋಡಿ. ಇದನ್ನು ಇವಾಗ ನಾನು ಸ್ವಲ್ಪ ಕಟ್ ಮಾಡಿ ತೊಳೆದ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ತೇನೆ. ಈಗ ಸ್ಟ ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಇದಿಷ್ಟು ಸ್ಪೂನು ಇಷ್ಟಿರ್ಬೋದು. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಂತಂದು ಈರುಳ್ಳಿ ಮತ್ತು ಕೊತ್ತಂಬರಿನ ಸೇರಿಸ್ತೇನೆ. ಎಷ್ಟು ಕೊತ್ತಂಬರಿ ನಂಗೆ ತುಂಬ ಇಷ್ಟ, ಎಷ್ಟು ಕೊತ್ತಂಬರಿ ಜಾಸ್ತಿ ಆಗುತ್ತೋ ಅಷ್ಟು ಹಾಕ್ತೇನೆ. ಇವಾಗ ಇದು ಎರಡು ಹಿಡಿ, ನಾನು ಆವಾಗಲೇ ಹೇಳಿದ್ದೆಲ್ಲ ಎರಡು ಹಿಡಿ ಇದು ಸಬ್ಬಸಿಗೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ನೋಡಿ, ಇದು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಂಡಿದ್ದೇನೆ ಇದನ್ನು. ಇವಾಗ ಎಷ್ಟು ಚಂದ ಕನ್ಸಿಸ್ಟೆನ್ಸಿ ಬಂತು ನೋಡಿ. ಇವಾಗ ಬಂತಲ್ಲ, ಇವಾಗ ಮಾಡೋಣ. ಇವಾಗ ಈಗ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ನಾನು ಯೂಶ್ವಲಿ ಮೂರು ಆಯಿಲ್ ಬಳಸ್ತೀನಿ, ಕೊಬ್ಬರಿ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ, ಸಾರಿ ಸಾಸಿವೆ ಎಣ್ಣೆ ಅಲ್ಲ, ಕುಸುಬೆ ಎಣ್ಣೆ ಮತ್ತು ಶೇಂಗಾ ಎಣ್ಣೆ. ಇವಾಗ ನಾನು ಈ ಇದಕ್ಕೆ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೇನೆ. ಇದು ನಾನೆಲ್ಲ ಇದನ್ನು ಮಿಲ್ಲಿಂದ ತರಿಸೋದು. ಆ್ಯಕ್ಚುಲಿ ನಾನೆಲ್ಲ ಮನೆಯಲ್ಲೇ ಮಾಡಿಸೋದು. ಅದು ಖಾಲಿ ಆದಾಗೊಮ್ಮೆ ಇಲ್ಲಿ ಆರ್ಡರ್ ಮಾಡಿರ್ತೇನೆ, ಮನೆಗೆ ಬಂದು ಕೊಟ್ಟು ಹೋಗಿರ್ತಾರೆ. ಎಣ್ಣೆ ಬಿಸಿ ಇವಾಗ ಎಣ್ಣೆ ಬಿಸಿ ಹಾಕಿಂತ ಮುನ್ ಬಿಸಿ ಆಗ್ತಾ ಇದೆ ಅಲ್ವಾ, ನಾವು ಈಗ ಇದನ್ನ ಏನು ಮಾಡೋಣ, ಉಂಡೆ ಉಂಡೆ ಮಾಡಿ ಇಟ್ಕೊಳ್ಳೋಣ. ಇದು ಏನು ಗೊತ್ತಾ, ಚಂದ ರೌಂಡ್ ರೌಂಡ್ ಉಬ್ಬು ಉಬ್ಬು ಬರ್ತದಲ್ಲ ಆ ಥರ. ಈ ಥರ ಒಂದು ಸ್ಟಾರ್ಟ್ ಒಂದು ಟೆನ್ ಉಂಡೆ ಮಾಡಿ ಇಟ್ಕೊತೀನಿ ಫಸ್ಟು. ಇವಾಗ ನೋಡಿ ಎಣ್ಣೆ ಬಿಸಿ ಆಗ್ತಾ ಇದೆ. ಮತ್ತು ಈ ಥರ ಈಗ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಈಸಿ ಆಗುತ್ತೆ ಹಾಕುವಾಗ. ಮತ್ತು ಇದೇನು ಗೊತ್ತಾ, ಇನ್ನೊಂದು ಬೇಗ ಮಿಕ್ಸಿ ಮಾಡಿದ ತಕ್ಷಣ ಬೇಗ ಬೇಗ ನಾವು ಮಾಡಬೇಕು ಅಂದರೆ ಟೇಸ್ಟ್ ಬರುತ್ತೆ. ಈ ಕಡೆ ಹಾಗೆ ನಾನು ಹೆಸರು ಕಾಳು ಇಟ್ಕೊಂಡಿದ್ದೀನಿ, ಸಬ್ಬಸಿಗೆ ಪಲ್ಯ ಮಾಡೋಣ ಅಂಥೇಳಿ. ಅಲ್ಲಿ ಮೇಥಿ ಆಲೂ ಮೇಥಿ ಮಸಾಲ ಮಾಡಿದ್ದೀನಿ. ಇವಾಗ ಹಾಕೋಣ ಬನ್ನಿ. ನೋಡಿ ಈ ಥರ ಈ ಥರ ಇದೈತಲ್ಲ, ಮತ್ತು ಹೀಗೆ ಮಾಡಿದರೆ, ಹೀಗೆ ಹೀಗೆ ಪುಷ್ ಮಾಡಿದರೆ ಈ ಥರ ರೌಂಡಾಗಿ ಬರುತ್ತೆ ನಿಮಗೆ, ಲೈಕ್ this. ಈ ಥರ ಉಂಡೆ ಮಾಡಿಟ್ಕೊಂಡ್ರೆ ನೀವು ಬೇಗ ಬೇಗ ಆಗುತ್ತೆ ಮಾಡೋದು. ನೋಡಿ ಒಂದ್ಸಲ ನೀವು ಮಾಡಿ ಹೇಗೆ ಟೇಸ್ಟ್ ಹೇಗಿದೆ ಅಂತ ಹೇಳಿ. ಆ್ಯಕ್ಚುಲಿ ಚಾನಲ್ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯ್ತು. ಮಾಡ್ಬೇಕು ಮಾಡಬೇಕು ಅಂತ ವಿಡಿಯೋ ಹಾಕಬೇಕು ಅಂತ ಇದ್ದೆ, ಆದರೆ ಏನೋ ಬ್ಯುಸಿ ಇರೋದ್ರಿಂದ ಆಗಿರಲಿಲ್ಲ. ಇವಾಗ ಅದನ್ನು ಕಂಟಿನ್ಯೂ ಮಾಡಬೇಕಂತಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಬೇಕು. ನೋಡಿ ಇವಾಗ ಬೈತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ಅದನ್ನು ಕದಲಬಾರ್ದು, ಇಲ್ಲ ಅಂತಂದರೆ ಅದು ಒಡ್ಕೊಳ್ಳುತ್ತೆ. ಯಾಕಂದರೆ ನಾನು ಉದ್ದಿನಬೇಳೆ ಯೂಸ್ ಯೂಸ್ ಮಾಡೋದಿಲ್ಲ. ಉದ್ದಿನಬೇಳೆ ಅದೇನೋ ನಾನು ಅದಷ್ಟು ಕ್ರಿಸ್ಪಿ ಬರಲ್ಲ ಉದ್ದಿನಬೇಳೆ ಹಾಕಿದರೆ. ಅದು ಉದ್ದಿನ ವಡೆ ಮಾಡೋಕೆ ಅದು ಸಪ್ರೇಟ್ ಮಾಡಿ ಅದೊಂದು ವಿಡಿಯೋ ಹಾಕ್ತೇನೆ ಅವಾಗ ನೋಡಿ.
ಇದಿನ್ನೂ ಸ್ವಲ್ಪ ಫ್ರೈ ಆಗಬೇಕು, ಇದು ಇನ್ನೂ ಸ್ವಲ್ಪ. ಇವಾಗ ನೋಡಿ, ಈಗ ಹಾಕ್ತಾ ಇದ್ದೀನಿ, ಟರ್ನ್ ಮಾಡ್ತಾ ಇದ್ದೀನಿ ಇವಾಗ. ಇದೇ ಥರ ಈ ಥರ ಇದು ಈ ಕಲರ್ ಬಂದಿದೆಯಲ್ಲ ಬ್ರೌನು, ಇನ್ನೂ ಬರಬೇಕು. ಈ ಕಡೆ ಟರ್ನ್ ಮಾಡಿದ್ದಾರಲ್ಲ ಈ ಸೈಡು ಅದೇ ಕಲರ್ ಬರಬೇಕು ಸ್ವಲ್ಪ. ಅದರ ಟೇಸ್ಟ್ ಮಾಡಿ ಒಂದ್ಸಲ ಮಾಡಿ, ತುಂಬ ಚೆನ್ನಾಗಿರತ್ತೆ. ಇವಾಗ ನೋಡಿ, ಇವಾಗ ಆಗಿದೆ ಇದು. ಇವಾಗ ತಗ ತೆಗಿತಾ ಇದ್ದೇನೆ ಇವಾಗ. ನೋಡಿ ಎಷ್ಟು ಚಂದ ಕಲರ್ ಚಂದ ಬಂದಿದೆ ನೋಡಿ. ಇವಾಗ ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡ್ಕೊತೀನಿ. ಇದು ನೋಡಿ ಈ ಥರ ಬಂದಿದೆ ಇವಾಗ ನೋಡಿದನ. ಓ, ಎಷ್ಟು ಕ್ರಿಸ್ಪಿಯಾಗಿದೆ, ಸಿ ಚೆನ್ನಾಗಿ ಬಂದಿದೆ. ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನಿಮ್ಮ ನಿಮ್ಮ ಸಪೋರ್ಟ್ ಯಾವಾಗಲೂ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ.